ಅವರ ಜೊತೆಗೆ ಸಹಯೋಗ ನೀಡತಕ್ಕಂಥ ನಮ್ಮೆಲ್ಲ ನಮ್ಮ ರಾಜಗೌಡರು ಇರ್ಬೋದು, ಇಳಿಗೇರ್ ಇರ್ಬೋದು, ಚಿಕ್ರೆಡ್ಡಿ ಇರ್ಬೋದು, ನಮ್ಮ ಕಾರ್ಪೊರೇಟರ್ ಬಸವರಾಜ್ ಕೋರಿ ಇರ್ಬೋದು, ಎಲ್ಲ ಹಿರಿಯರು ಕೂಡಿ ಬಹಳ ಸಣ್ಣ ಹುಡುಗರಂಗ ಹಗಲು ರಾತ್ರಿ 15 ದಿನಗಳವರೆಗೆ ಅದಕ್ಕೆ ಗೊತ್ತು ಸರ್ಕಾರದಿಂದ ಅನೇಕ ಇಲಾಖೆಯಿಂದ ಅದಕ್ಕೆಲ್ಲ ರೀತಿಯ ಯಾಕಂದ್ರೆ ಒಂದು ಆನೆ ಮೆರವಣಿಗೆ ಮಾಡಬೇಕಾದ್ರೆ ಅದು ಸರ್ಕಾರದ DFO ಬೇಕು, DC ಬೇಕು, ಕಾರ್ಪೊರೇಷನ್ ಬೇಕು, ಪಶುಸಂಗೋಪನಾ ಇಲಾಖೆ ಬೇಕು, ಎಲ್ಲ ಇಲಾಖೆಗಳ ಒಂದು ಸಹಯೋಗದಿಂದ ಈ ಜಂಬೂ ಸವಾರಿಯನ್ನ, ಆ ದೇವಿಯ ಭವ್ಯವಾದಂಥ ಒಂದು ಉತ್ಸವನ್ನ ಈ ಒಂದು ಬಡಾವಣೆಯ ಮೂಲಕ ಇದು ನಡೀತಾ ಇದ್ದು, ಅದಕ್ಕೆ ನಿಮ್ಮ ಮೊಟ್ಟ ಮೊದಲ ಬಾರಿಗೆ ನೀವು ಇಲ್ಲಿ ನಿಮ್ಮ ಜಿಲ್ಲೆಯಾದ್ಯಂತ ಬಂದಂಥ ನೀವೆಲ್ಲ ಪತ್ರಿಕಾ ಮಾಧ್ಯಮದ ಪ್ರತಿನಿಧಿಗಳು, ನೀವು ಇದನ್ನು ಹೆಚ್ಚು ಆಸಕ್ತಿ ವಹಿಸಿ ಇದನ್ನು ಹೆಚ್ಚು ಪ್ರಚಾರ ಮಾಡಿ ಇದಕ್ಕೊಂದು ಒಂದು ಕಳೆಯನ್ನು, ಒಂದು ಸೌಭಾಗ್ಯ, ಒಂದು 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 ಅದಕ್ಕೊಂದು ಒಂದು ಎಲ್ಲರ ಒಂದು ಪ್ರೇರಣೆಯನ್ನು, ಇದಕ್ಕೆ ಪ್ರೋತ್ಸಾಹವನ್ನು ನೀವು ಮಾಧ್ಯಮದ ಮೂಲಕ, ಯಾಕಂದ್ರೆ ಮಾಧ್ಯಮ ಅಂತಕ್ಕಂಥದ್ದು ಇವತ್ತಿನ ದಿನದಲ್ಲಿ ಬಹಳ ಪ್ರಬಲವಾಗಿದೆ. ಅದಕ್ಕೆ ಗೊತ್ತಾ, ಇವತ್ತು ಅದು ಡಿಜಿಟಲ್ ಮಾಧ್ಯಮ ಬಂದಿದೆ. ಆ ಡಿಜಿಟಲ್ ಮಾಧ್ಯಮ ಮೂಲಕ ಇದಕ್ಕೆ ಹೆಚ್ಚು ಇದಕ್ಕೆ ಒಂದು ಪ್ರಚಾರವನ್ನು ಕೊಟ್ಟಿದ್ದಾತಂದ್ರೆ ನಮಗೆ ಇದು ಬರುವ ಇದು ಒಂದನೇ ವರ್ಷ, ಇದು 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 ಇನ್ನೊಂದು ಪ್ರಾರಂಭ. ಯಾಕೆ ಆರಂಭ ಮಾಡುವ ಹೊತ್ನ್ಯಾಗ ಸ್ವಲ್ಪ ಎಡವು ತೊಡವು ಇರ್ಬೋದ, ಸ್ವಲ್ಪ ಇದು ಹೆಂಗೆ ಆಗತ್ತ ಅಂತಕ್ಕಂಥ ನಮ್ಮ ಭಯ ನಮ್ಮ ಅಧ್ಯಕ್ಷರಿಗೆ ಎಲ್ಲರಿಗಿದೆ. ಆದರೂ ಎಲ್ಲರೂ ಒಂದು ಆಸಕ್ತಿ ವಹಿಸಿ ಆ ದೇವಿ ಮೇಲೆ ಒಂದು ನಂಬಿಕೆ ಇಟ್ಟು ಮಾಡ್ತಾ ಇರೋದ್ರಿಂದ ಅದು ಯಶಸ್ವಿ ಆಗೋದ್ರಲ್ಲಿ ನೂರು ಯಾವುದೇ ಸಂಶಯ ಇಲ್ಲ. ಆದರೂ ನೀವು ಮಾಧ್ಯಮದವರು ನಮ್ಮ ಕರೆಗೆ ಓಗೊಟ್ಟು ಬಂದು ನೀವು ಇದನ್ನೆಲ್ಲವನ್ನ ಬಂದು ಇದನ್ನ ಈ ಸಂಪೂರ್ಣ ನಾವೇನು ನಮ್ಮ ಅಧ್ಯಕ್ಷರು ಕೆಲವು ನಮ್ಮ ಕಾರ್ಯಕ್ರಮದ ಬಗ್ಗೆ ಹೇಳ್ತಾ ಇದಾರ, ಅದ್ರ ಬಗ್ಗೆ ಅದನ್ನೆಲ್ಲವನ್ನ ಸ್ವಲ್ಪ ಪತ್ರಿಕೆ ಮಾಧ್ಯಮ ಮೂಲಕ ಹೆಚ್ಚು ಜನರಿಗೆ ಮುಟ್ಟುವಂತೆ ತಲುಪಿಸಿ, ನೀವು ಸಹ ಈ ದೇವಿಯ ಕೈಂಕರ್ಯದಲ್ಲಿ ಜಂಬೂ ಉತ್ಸವದಲ್ಲಿ ನೀವು ಆ ದೇವಿಯ ಪಾತ್ರಕ್ಕೆ ತಾವೆಲ್ಲ ಪಾತ್ರ ಆಗಬೇಕೆಂದು ನಿಮ್ಮನ್ನು ನಾವು ಸ್ವಾಗತ ಮಾಡಿ ನಿಮಗೆ ಅದಕ್ಕೆ ನಿಮ್ಗೆ ಈ ದೇವಿ ನಿಮ್ಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾ, ನಮ್ಮ ಅಧ್ಯಕ್ಷರಾದಂಥ ವಿವೇಕ್ ಹುಂಡೇಕಾರ್ ಅವರು ಬಾ ಯುವಕರು, ಈ ವರ್ಷ ಅವರು 2 ವರ್ಷ ಆಗಿ ಬರೀ ಗುಡಿ ಸ್ಥಾಪನೆಗೆ 4 ವರ್ಷ ಆಯ್ತು. ಆದ್ರೆ ಇವರು ಬಂದ ಮೇಲೆ ಇದಕ್ಕೊಂದು ಹೊಚ್ಚ ಕಳೆ ಬಂದತ್ತೆ. ಅದಕ್ಕೆ ಎಲ್ಲ ನಮ್ಮ ಹಿರಿಯರು, ಅದಕ್ಕೆ ನಮ್ಮ ನನ್ಗೆ ಬಸವರಾಜ ಏಳಿಗೆರವರು ಅವ್ರು ಫಸ್ಟ್ ಏನಾದ್ರು ನಾನು ಇದನ್ನು ಕೊಡ್ತೇನೆ ಅಂದ್ಬಿಟ್ರು, ಅಂಬಾರಿಯನ್ನ. ಯಾವಾಗ ಅಂಬಾರಿ ಕೊಡಕ್ಕೆ ಅವ್ರು ತಯಾರಾದ್ರೆ ಶುರುವಾತ ಅದ್ರ ಹಿಂದೆ ಆನೆ ಬೇಕು, ಆನೆ ಅದಕ್ಕಿಂತ ಮತ್ತೆ ಕಾಳು ಎಲ್ಲ, ಅದಕ್ಕೆ ಕುಂಭಮೇಳ, ಗೊಂಬೆ ಕುಣಿತ, ಒಂಟೆ, ಕುದುರೆ, ಕರಡಿ ಮಜಲು, ಅದಕ್ಕೇನು ಬೇಕು. ಮೈಸೂರಲ್ಲಿ ಏನಾಗ್ತಾ ಇದೆಯಲ್ಲ ಅದರ ಒಂದು 10% ನಾವು ಮಾಡಿದ್ರೆ ನಾವು ಧನ್ಯರಾದೇವಲ್ಲಿ ಆದಂಗೆ. ಅಲ್ಲಿ ಅದು ಸರ್ಕಾರದಿಂದ ಆಗ್ತಕ್ಕಂಥ ಉತ್ಸವ, ಇದು ಹಂಗಲ್ಲ. ಇದು ಕೇವಲ ಕೆಲವೇ ಬಡಾವಣೆಗಳಲ್ಲಿ ಇರ್ತಕ್ಕಂಥ ಹಿರಿಯರು ಅತ್ಯಂತ ಉತ್ಸಾಹದಿಂದ, ಅತ್ಯಂತ ತಮ್ಮ ವೈಯಕ್ತಿಕ ಬದುಕೊಂದು ಸಾಕಷ್ಟು ಬಿಜಿ ಇದ್ರು ಸಹ ಸಣ್ಣ ಹುಡುಗರಂಗ ಹಗಲು ರಾತ್ರಿ ನಿಂತು ಮಾಡ್ತಾ ಇರೋದ್ರಿಂದ ನಿಮ್ಮೆಲ್ಲರ ಪತ್ರಿಕಾ ಮಾಧ್ಯಮದವರು ನಿಮ್ಮೆಲ್ಲರ ಸಹಕಾರ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಲಹೆ, ನೀವೇನಾದ್ರು ಸ್ವಲ್ಪ ಸಲಹೆ ಸೂಚನೆಯನ್ನು ಕೊಡಬೇಕು. ಯಾಕಂದ್ರೆ ಇದು ಸರ್ಕಾರ ಪ್ರಾಯೋಜಿತ ಇಲ್ಲ ಅಂದ್ರೂ ಸರ್ಕಾರದ ನಿಯಮ ಪ್ರಕಾರವಾಗಿ ಅವು ಆ ಸವಾರಿ ನಡಿಬೇಕು. ಅದು ಯಾವ ಮಾರ್ಗದ ಬರಬೇಕು, ಎಷ್ಟು ಅಂತರ ಇರಬೇಕು, ಅದಕ್ಕೆ ಏನು ಪ್ರಿಕಾಷನ್ ತಗೋಬೇಕು, ಅದಕ್ಕೆಲ್ಲ ಬಹಳಷ್ಟು ಕಟ್ಟಡಗಳಿದೆ. ಅವು ಎಲ್ಲವನ್ನ ನಾವು ತಲೆ ಹಿಡ್ಕೊಂಡು ಮಾಡ್ತಾ ಇದ್ದೀವಿ. ಆದರೂ ಇದು ಪ್ರಥಮವಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಭಯ ಇದೆ. ಆದ್ರೆ ಆ ಚಾಮುಂಡೇಶ್ವರಿ ಆಕಿ ಮನಸ್ಸು ಮಾಡಿದ್ರೆ ಯಾವುದು ಎಂಥ ಕಠಿಣ ಕಾರ್ಯವು ಸರಳ ಆಕತ್ತ ಅನ್ನೋದ್ರಲ್ಲಿ ಸಂಶಯ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಪತ್ರಿಕಾ ಒಂದು ಮಾಧ್ಯಮ ನಿಮ್ಮನ್ನು ಕರೆದಿದ್ದು ನೀವೆಲ್ಲ ಸಹಕಾರ ಕೊಡ್ತೀರಿ ಅಂತಕ್ಕಂಥ ನಾವು ಆಶೆಯಿಂದ ಇವತ್ತಿನ ಪತ್ರಿಕೆ ಇದು ಈ ಒಂದು ಗೋಷ್ಠಿ ನಮ್ಮ ಅಧ್ಯಕ್ಷರು ಹಿರಿಯರು ಸ್ವಲ್ಪ ಮಟ್ಟಿಗೆ ಏನು ಕಾರ್ಯಕ್ರಮ ಬಗ್ಗೆ ನಾನು ಸ್ವಲ್ಪ ವಿಸ್ತೃತವಾಗಿ ಏನು ಹೇಳೋದು ನಾ ಏನು ಬಿಟ್ಟಿದ್ರೆ ತಾವೆಲ್ಲ ಹೇಳ್ಬೇಕಂತಕ್ಕಂಥ ಎಲ್ಲರಿಗೂ ವಿನಂತಿ ಮಾಡ್ಕೊಂತ ನಾನು ಈ ಮಾತು ಮುಗಿಸ್ತೀನಿ. ಜೈ ಜೈ ಚಾಮುಂಡೇಶ್ವರಿ. ಏನು ಹೊಸ ಕಾರ್ಯಕ್ರಮ ಏನು ಹೇಳಿ.
ಅನ್ನೋರು ಮಾತಾಡಿ.
ಅದೇ ನೀವೇನು ಅವತ್ತು
ಅಧ್ಯಕ್ಷರು ಮಾತಾಡ್ರಿ, ಕಾರ್ಯದರ್ಶಿ ಮಾತಾಡ್ರಿ.
ನೀವು ಇಲ್ಲ, ನಮ್ಮ ಅಲ್ಲ ಹಿರಿಯರು ಅದಾರ ರೀ.
ನೀವು ಮಾತಾಡ್ರಿ, ಇದ್ದದ್ದು ಮಾತಾಡ್ರಿ.
ಇದ್ದಿದ್ದು ಹೇಳ್ರಿ.
ಅಲ್ಲ, ಈ ಹಿರಿಯರು ಅದಾರ ರೀ.
ನೋಡಿ
ನಮ್ಮ ಹಿರಿಯರ ಎಲ್ಲರೂ ಪರವಾಗಿ ಮಾತಾಡ್ತಾರೆ.
ಹೇಳ್ರಿ ಅಣ್ಣ, ಹೇಳ್ರಿ, ಏನಿದೆ ವಿಷಯ ಹೇಳ್ರಿ.
ಏ ಚಿಕ್ಕರು ಸರ್ ಹೇಳಿ ಸರ್.
ಈಗ ಎರಡು ಮಾತಾಡ್ರಿ ಈಗ ಎಲ್ಲ.
ನೀವು ಅಧ್ಯಕ್ಷರು ಮಾತಾಡ್ರಿ, ಎರಡು ಮಾತಾಡಿ ಏನದ ಹಿಂದಾಡೆ ಚಿಕ್ಕರೆಡ್ಡಿ
ಅಲ್ಲಿ
ಇರ್ಲಿ ತಡ್ರಿ ಅಧ್ಯಕ್ಷ.
ಮಾತಾಡೋದು
ಅವ್ರು
ಹಾಂ,
ಮಾಡಕತ್ತೇವ ಅಂತ ಹೇಳ್ರಿ.
ಮನ್ಯಾಗೆಲ್ಲ ಹಿರಿಯರು
ಹಾಂ, ಹಿಂಗೆ ಮಾಡ್ಕೊಂತ ಹೇಳ್ರಿ ವಕೀಲ್ರೆ, ಇದು ನೋಡ್ಕೊಂಡು ಹೇಳ್ರಿ ಏನು.
ಅವತ್ತಿನ ದಿನ ಎಷ್ಟೊತ್ತಿಗೆ ಬರುತ್ತೆ, ಯಾವ ರೀತಿ ಬರ್ತದೆ ಅಂತ ಹೇಳ್ರಿ.
ಹಾಂ, ತಪ್ಪು ಮಾತಾಡಿದ್ದು ತೆಗಿತಾರ ಅವ್ರು.
ಹಾಂ, ಎಲ್ಲಿಂದ ಬರ್ತದೆ?
ತೆಗೀರಿ ಸರ್.
9 ದಿನದ ಏನು
ಅಲ್ಲ, ರೂಢ ಇಲ್ಲಿದು.
ಇಲ್ಲ ಇಲ್ಲ ಏನಾಗಲ್ಲ, ಹಾಂ ಹಂಗೆ ಮಾತಾಡ್ರಿ, ಅವರೆಲ್ಲ ಹೈಲೈಟ್ ಮಾಡ್ತಾರೆ.
ಹೆಂಗೆ ಕಾಮನ್ದಾಗ ಹೇಳ್ಬಿಡ್ರಿ ಅಷ್ಟೇ.
ಸರ್, ಎಲ್ಲರಿಗೂ ನಮಸ್ಕಾರ. ಇವತ್ತು ತಮಗೆ ಕರೆದಿದ್ದ ಉದ್ದೇಶ ಏನಂದ್ರೆ, 3ನೇ ತಾರೀಕಿಗೆ ಗುರುವಾರ ದಿವಸ 8:30ಗೆ ಆನೆಯ ಅಂಬಾರೆ ಕಾರ್ಯಕ್ರಮ ಇಟ್ಕೊಂಡಿವಿ ಸರ್.
ಹ್ಞೂ ಕರೆಕ್ಟ್. ಜಂಬೂ ಸ್ವಾರಿ.
ಚಾಮುಂಡೇಶ್ವರಿ ಅಂಬಾರೆ ಅದು ಎಲ್ಲಿಂದ ಅಂದ್ರೆ ಸಿದ್ದೇಶ್ವರಿ ಗುಡಿದಿಂದ ನಮ್ಮ ಐಶ್ವರ್ಯ ನಗರದಲ್ಲಿರುವ ಚಾಮುಂಡೇಶ್ವರಿ ಗುಡಿ. ಸೊ ಇದೊಂದು ವಿಶೇಷ ಏನಂದ್ರೆ, ಬಿಜಾಪುರದಲ್ಲಿ ಪ್ರಥಮ ಬಾರಿಗೆ ಇದೊಂದು ಆನೆ ಅಂಬಾರಿದೊಂದು ಕಾರ್ಯಕ್ರಮ ಹೆಂಗೆ ಮೈಸೂರಲ್ಲಿ ಆಚರಣೆ ಮಾಡ್ತಾರಲ್ಲ, ಅದೇ ಥರ ಒಂದು ನಮ್ಮ ಬಿಜಾಪುರದಾಗ ಇರಬೇಕಂತ ನಾವು ಒಂದು ಆಸೆ ಪಟ್ಟಿದ್ವಿ ಎಲ್ಲರೂ ಕೂಡಿ. ಸೊ ಅದೇ ಥರ ಈ ವರ್ಷ ಪ್ರಥಮ ಬಾರಿ ಇದು ಸೊ ನಾವು ಮಾಡೋದು ಇದೊಂದು ಕಾರ್ಯಕ್ರಮ ನಾವು ಅಂದ್ಕೊಂಡಿವಿ. ಸೊ ಅದ್ರ ಜೊತೆಗೆ ಎಲ್ಲ ಥರ ಕಲ್ಚರಲ್ ಆ್ಯಕ್ಟಿವಿಟೀಸು ಅದಾವು.
ಹ್ಞೂ ಹೇಳ್ರಿ ಕರೆಕ್ಟ್.
ಅದ್ರ ತಕ್ಕ ಪುನಾದಿಂದ ಜಾಜು ಮತ್ತು ಒಂಟೆ ಕುದುರೆ, ಗೊಂಬೆ ಕುಸಿತು, ಕರಡಿ ಮಂಜೆ, ಇಂಥ ಭಾಳ ಒಂದು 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 10-15 ಥರ ಈ ಒಂದು ಕಾರ್ಯಕ್ರಮವನ್ನು ನಾವು ನಮ್ಮ ಕಮಿಟಿ ವತಿಯಿಂದ ಇದೊಂದು ಇಟ್ಕೊಂಡಿದ್ದೀವಿ.
ಕುಂಭಮೇಳ.
ಮತ್ತು ಅದ್ರ ಜೊತೆಗೆ ಹೆಣ್ಮಕ್ಳದ್ದೊಂದು ಕುಂಭಮೇಳನೂ ಒಂದು ಕಾರ್ಯಕ್ರಮವನ್ನು ಹೊಂದ್ಕೊಂಡಿದ್ದೀವಿ ಸರ್.
ತುಂಬ ಹೆಣ್ಮಕ್ಳು
ಸೊ ಇದೊಂದು ಥರ ಅಗದಿ ಬಿಜಾಪುರದ ಇದೊಂದು ಹೊಸದಂತ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕೆ ಎಲ್ಲ ಬಿಜಾಪುರದ ಭಕ್ತರು, ಚಾಮುಂಡೇಶ್ವರಿ ಭಕ್ತರು ಆಯಿತು, ಉಳಿದವರು ಅದು ದರ್ಶನ ಅಥವಾ ಆ ಜಾತ್ರೆ ನೋಡೋಕ್ಕೆ ಅಥವಾ ಆ ಮೆರವಣಿಗೆ ನೋಡೋಕ್ಕೆ ಎಲ್ಲರೂ ಬರಬೇಕಂತ ನಾನು ಅವ್ರನ್ನ ಪ್ರಾರ್ಥಿಸ್ತೇನೆ ಸರ್. ಧನ್ಯವಾದ.
ಅಂಬಾರಿ ಒಳಗೆ ಮೂರ್ತಿ ಗಿರೀಶ್ ಕೊಟ್ಟ ಅಂತ ಹೇಳು.
ಹಾಂ ಅದು ಹೇಳಿ ಸ್ವಲ್ಪ ಹೇಳ್ಬೇಕ್ರಿ, ಅದಕ್ಕೆ ನಾನು ಬೇಕಾ ನಾನು ಹೇಳ್ತೀನಿ.
ಅಲ್ಲಿ ಅದು
ಹೇಳ್ರಿ ಏನಪ್ಪ.
ಹೇಳ್ರಿ ಯಾರು ನೀವು ಹೇಳ್ರಿ.
ಹೇಳ್ರಿ ಹೇಳ್ರಿ ಹಂಗೆ.
ಎಲ್ಲ ಅಂಬಾರಿನೂ ಹೇಳ್ರಿ.
ಅಲ್ಲ, ನೀವು ನೀವು ಹೇಳಿ, ನೀವು ಹೇಳಿ ಸರ್.
ಅಂಬಾರಿ.
ಅಲ್ಲ,
ಅವೇನು ಬೇಡಲ್ರಿ,
ಅಲ್ಲ, ಈಗ ನೀವು ಕ್ವಶನ್ ಕೇಳ್ತೀರಿ.
ಹೇಳೋದಿರೋದಲ್ಲ
ಅವ ಯಾಕೆ ಕೊಟ್ಟಿದ್ದು ಮಾಡಿದ್ದು ಏನು ಬ್ಯಾಡ್ರಿ.
ಇಲ್ಲ ಇಲ್ಲ.
ಹೇಳ್ತೀವಿ, ನೀವು ಹೇಳೋದು ಮುಗಿಸ್ರಿ.
ಎಲ್ಲರೂ ಕೂಡ್ಸೆ ನಾವು ಮಾಡಿದ್ದದ, ಅದೇನು ಬೇಡ ಬೇಡ ಬೇಡ.
ಇಲ್ಲ, ಅವ್ರು ಕೇಳ್ತಾರ ಅದನ್ನ.
ನಾವೇನು ಬಿಟ್ಟದ್ದು ಹೇಳ್ರಿ ಕೇಳಿ.
ಉಳ್ಕಾದ ವಿಷಯ ಮಾತಾಡ್ಬೇಡ್ರಿ, ಬಡ ಬಡ ಬಂದ್ಬಿಡ್ರಿ.
ಹಾಂ,
ಅವು ಅವು ಮಾತಾಡೋದು ಬೇಡ.
ಅದೇನಿ ಕೈ ಮುಚ್ಚಿ ಕೊಟ್ಟಿದ್ದಿರ್ತಾವೆ.
ಜನರಲ್ ಮಾತಾಡ್ದತ್ತ ಅಂದ್ರೆ ಆ ವಿಡಿಯೋ ಹಾಕಿರ್ತೈತಿ ಅದಕ್ಕೆ.
ಯಾಕೆ ಸುಮ್ಮನೆ ನೀವು ಒಂದೆರಡು ಮಾತು ಮಾಡಿ ಮುಗಿಸಿ.
ಅದು ಇದು ಹೇಳ, ಮೂರ್ತಿ ಕೊಟ್ಟಿದ್ದು
ನಮ್ಮ ನಮ್ಮ ಓದಿ ಹೇಳೇನು ಸರ್ ಹಂಗೆ ನಮ್ಮ
ಹ್ಞೂ, ಅವರು ಲಾಸ್ಟ್ ಮಾಡಿಬಿಡ್ರಿ.
ಸರ್, ಈಗ ಬಿಡ್ರಿ, ಈಗ ಮುಗೀತು ಕಮಂಕ್ಷನ್ದ. 9 ದಿನ ಏನೇನು ವಿಶೇಷ ಕಾರ್ಯಕ್ರಮಗಳು ಇಲ್ಲಿ ನಡೀತಾವ ನಿರಂತರ, ಅದನ್ನ ಹೇಳ್ರಿ.
ಚಿಕ್ಕರೆಡ್ಡಿ ಸರ್ ಹೇಳ್ರಿ.
3ನೇ ತಾರೀಕಿಂದ ಒಂದು ಹೇಳ್ರಿ, ಅದ್ರ ಮುಂದಿಂದ ಹೇಳ್ಬಿಡ್ರಿ.
ಹೆಣ್ಮಕ್ಳು
ನೀವು ಹೇಳ್ಬಿಡ್ರಲ್ಲ,
3ನೇ ತಾರೀಕಿಂದ ಮುಗೀತ್ರಿ. ಈಗ ಈ 4ನೇ ತಾರೀಕಿನಿಂದ ಡೈಲಿ ಏನೇನು ಪೂಜೆ ಪುನಸ್ಕಾರ ಏನಾದ್ರು ಕಾರ್ಯಕ್ರಮ ಏನಾದ್ರು
ಹ್ಞೂ ರೀ.
ದಾಂಡಿಯಾ.
ಹೆಣ್ಮಕ್ಳು ದಾಂಡೆ, ಹೆಣ್ಮಕ್ಳು ದಾಂಡಿಯ ಕಾರ್ಯಕ್ರಮ ಮತ್ತು ಸಾಯಂಕಾಲ ಪುರಾಣ ಇದೆ.
ನೀವು ಹೇಳ್ರಿ, ಗೊತ್ತಿದ್ರೆ ಹೇಳ್ರಿ, ನೀವು ಹೇಳ್ರಿ.
ಅದೇ ನೀವು
ಇಲ್ಲ, ನಮ್ಗೆ ಗೊತ್ತಿಲ್ಲ,
ಪ್ರವಚನದ್ದು ಏನಾದ್ರು
ನೀವು ಹೇಳ್ರಿ,
ನೀವು ಹೇಳ್ರಿ ಮೈಕ್.
ರಂಗೋಲಿ ಕಾರ್ಯಕ್ರಮ ಅಂತವೇನ್ರ ಇದ್ರೆ ಹೇಳ್ರಿ.
ಹೇಳು.
ನೀವು ಹೇಳ್ರಿ.
ಸರ್, ಇದು 3ನೇ ತಾರೀಕಿಗೆ ಇದೊಂದು ದೊಡ್ಡ ಕಾರ್ಯಕ್ರಮ ಆದಮೇಲೆ 4ನೇ ತಾರೀಕಿಂದ ದಿನ ಇಲ್ಲಿ ನಮ್ಮ ಚಾಮುಂಡೇಶ್ವರಿ ಗುಡಿಯಲ್ಲಿ ಆವರಣದಲ್ಲಿ ದಿನನಿತ್ಯ ಪೂಜೆ ಇರ್ತದೆ ಸರ್ 9 ದಿವಸ.
ಗುಡಿ ಆವರಣದಲ್ಲಿ ರಾಗಿ
ಮತ್ತು ಸಾಯಂಕಾಲ ಹೆಣ್ಮಕ್ಳದ್ದು ಅದು ದಾಂಡಿಯಾ ಕಾರ್ಯಕ್ರಮ, ಅದೊಂದು ವಿಶೇಷ. ಮತ್ತು ಅದ್ರ ಜೊತೆಗೆ ಒಂದು ಪುರಾಣ ಒಂದು ಇಟ್ಕೊಂಡಿವಿ ಸರ್. ದೇವಿ ಬಗ್ಗೆ ಒಬ್ಬರು ಗುರುಗಳು ಬರತ್ತಿದ್ದಾರೆ ಸರ್ ಇಲ್ಲಿ ನಮ್ಮ ಆಶ್ರಮ, ಇದು ನಮ್ಮ ಗುಡಿ ಹತ್ತಿರ. ಅವ್ರು ದಿನ ಒಂದು ತಾಸು ಈ ಚಾಮುಂಡೇಶ್ವರಿ ದೇವಿ ಬಗ್ಗೆ ಒಂದು ಪುರಾಣ ಒಂದು ಇಟ್ಕೊಂಡಿವಿ ಸರ್, 9 ದಿವಸ ಅದು.
9 ದಿವಸ
ಮತ್ತು ಅದು ಆದಮೇಲೆ ಕಡಿ ದಿವಸ ಬನ್ನಿ ಮೂಡು ಕಾರ್ಯಕ್ರಮ. ಈ ನಮ್ಮ ಓಣಿ ಬಡಾವಣೆ ಎಲ್ಲ ಹಿರಿಯರು ಬಂದು ಅವತ್ತು ಸಾಯಂಕಾಲ ಅದು ಒಂದು ಪಲ್ಲಕ್ಕಿ ಉತ್ಸವ ಆಗ್ತದೆ ಸರ್ ಚಾಮುಂಡೇಶ್ವರಿದು.
ವಿಜಯದಶಮಿ
ಬಂದ ಮೇಲೆ ಇಲ್ಲಿ ನಾವು ಬನ್ನಿ ಮೂರಿ ಕಾರ್ಯಕ್ರಮ ಇಟ್ಕೊಂಡಿವಿ ಸರ್.
ಎಲ್ಲರೂ ಇಲ್ಲಿ ಕೂಡಿ
ಸರ್ ಎಲ್ಲರೂ ನಮ್ಮ ಇಲ್ಲಿ ಏನು ಸುತ್ತಮುತ್ತ 7-8 ಬಡಾವಣೆ ಅದಾವೆ, ಎಲ್ಲರೂ ಬಂದು ಇಲ್ಲಿ ಗುಡಿಲೇ ಆವರಣದಲ್ಲಿ ಬಂದು ಅದು ಕಾರ್ಯಕ್ರಮ ಮುಗಿಸ್ಕೊಂಡು
ಸಾಮೂಹಿಕ
ಬನ್ನಿ ಮುರೇಕರ್.
ಬನ್ನಿ ಮೂಡಿಸಿ ಕಾರ್ಯಕ್ರಮ ಮಾಡಿ ಎಲ್ಲ ಹಿರಿಯರ ಆಶೀರ್ವಾದ ತೊಗೊಂಡು ನಾವು ಆ ಕಾರ್ಯಕ್ರಮ ಅಂತ ಬಳಸ್ತೀವಿ.
ಸಾಮೂಹಿಕ
ಅನ್ನ ಪ್ರಸಾದ
ನಿಮ್ಮ ಪ್ರಶ್ನೆಗಳಿದ್ದರೆ ಕೇಳ್ರಿ.
ಅವ್ರು ಕೇಳಿದ್ರೆ ಹೇಳಕ್ಕಾಗ್ಬೇಕಲ್ರಿ ಇಲ್ಲಿ.
ಮತ್ತು ನಮ್ಮ ಬಡಾವಣೆ ಹಿರಿಯರ ಚಿಕ್ಕರೆಡ್ಡಿ ಅಣ್ಣವರು ಒಂದು ಎರಡು ಇದ್ರ ಬಗ್ಗೆ ಒಂದು ಸ್ವಲ್ಪ ವಿಸ್ತಾರವಾಗಿ ಹೇಳ್ತಾರೆ ಸರ್.
ಯಾವ್ಯಾವ ಹೆಚ್ಚಿನ ಸಹಕಾರ ಸರ್ ಉಳಿದು.
ಹಾಂ, ಸ್ವಲ್ಪ ಅದನ್ನ ಹೇಳ್ರಿ. ನಮ್ಮ ಮೂರ್ತಿ ಕೂಡ ನನಗೆ ಗೊತ್ತಿಲ್ಲ.
ಏ ಇಲ್ಲ,
ಪ್ರಪ್ರಥಮವಾಗಿ ಚಾಮುಂಡಿ ತಾಯಿಯ ಪಾದಗಳಿಗೆ ನಮಸ್ಕರಿಸ್ತಾ, ಮಾಧ್ಯಮ ಮಿತ್ರರಿಗೆಲ್ಲರಿಗೂ ವಂದಿಸುತ್ತಾ, ಇದು ಫಸ್ಟ್ ಟೈಮ್ ನಾವು ಈ ಜಂಬೂ ಸವಾರಿ ಇದು ಎಲ್ಲಿ ಆಗಿಲ್ಲತ್ತ ಅಂದ್ರೆ ಗೌರ್ಮೆಂಟ್ ಮಾಡ್ಯದ, ಬಟ್ ನಾವು ಪ್ರೈವೇಟ್ದವ್ರು ಯಾರೂ ಮಾಡಿಲ್ಲ ತಿಳ್ಕೊಂಡು ನಮ್ಮ ಎಲ್ಲ ಬಡಾವಣೆ ಮಿತ್ರರು ಎಲ್ಲರೂ ಕೂಡ್ಕೊಂಡು ಎಲ್ಲರೂ ಮಿನಿಮಮ್ 50ರಿಂದ ಆ ಕಡೆ ಅದಾರೆ ವಯಸ್ಸಿನವ್ರು, 50 ಹಿಡ್ಕೊಂಡು ಮುಂದೆ 70 75 ಥರ ವಯಸ್ಸಿನವ್ರು ಎಲ್ಲರೂ ಕೂಡಿ ಇದನ್ನು ಮಾಡತ್ತೀವಿ.
ಹ್ಞೂ, ಕರೆಕ್ಟ್. ಹೌದು,
ನಮ್ಮಲ್ಲಿ ಯುವಕರೇ ಇಲ್ಲ, ಎಲ್ಲರೂ ಹಿರಿಯರ. ಇದನ್ನು ಮಾಡೋದ್ರಿಂದ ನಾವು ಯಾವುದೂ ಇಂಥವು ಬೇರೆ ಇಂಥವು ಡ್ಯಾನ್ಸ್ ಅಂತ ವಗೈರೆ ಏನಿರುವುದಿಲ್ಲ.
DJ.
ನಮ್ಮ ಎಲ್ಲ ಟ್ರೆಡಿಷ್ನಲ್ ಅಂದ್ರೆ ಇವು ಸಾಂಪ್ರದಾಯಿಕ ಎಲ್ಲ ಉಡುಪು ಅಂಥವೆಲ್ಲ ಅನ್ನೋದು ತೊಟ್ಕೊಂಡು ಇವು ಜಂಬೂ ಸವಾರಿ ಸಿದ್ದೇಶ್ವರ ದೇವಸ್ಥಾನದಿಂದ 8:30 ಗಂಟೆಗೆ ಸ್ಟಾರ್ಟ್ ಮಾಡಿ ಕುಂಭಮೇಳದೊಂದಿಗೆ ಒಂಟಿ ಮತ್ತು ಕುದುರೆ ಮತ್ತು ಗೊಂಬೆ ಕುಣಿತ, ಆಮೇಲೆ ಕರಡಿ ಮಜಲು 3-4 ಟೀಮು ಮತ್ತು ಸಂಬಾಳ ವಾದಮೇಳ, ಲೇಜಿಮ, ವೀರಗಾಸೆ ಕುಣಿತ, ಪುಣೆಯ ಜಾಂಜ್ ಪತಾಕ್ ಮತ್ತು ಸತ್ತಿ ಕುಣಿತ, ಉಡುಪಿಯ ಚಂಡಿ ಮೇಳ, ಲಂಬಾಣಿ ಕುಣಿತ, ಬ್ಯಾಂಜೋಗಳ ಭವ್ಯ ಮೆರವಣಿಗೆಯೊಂದಿಗೆ ಜಂಬೂ ಸವಾರಿ ನೆರವೇರಿಸುವುದು ನಾವೆಲ್ಲರೂ ನಿಶ್ಚಯಿಸಿ ಮಾಡ್ಕೊಂಡಿವಿ ಇದನ್ನು.
ಸಾಂಪ್ರದಾಯಿಕ ಸಾಂಪ್ರದಾಯಿಕ ಕಾರ್ಯಕ್ರಮ.
ನಾವು 8:30ಗೆ ಅಲ್ಲಿ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ 12:30 1 ಗಂಟೆ ಟೈಮ್ಗೆ ಇಲ್ಲಿ ನಾವು ಈ ದೇವಸ್ಥಾನಕ್ಕೆ ಮುಟ್ಟಿ ಆಮೇಲೆ ಪ್ರಸಾದ ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೆವು.
ಪ್ರಸಾದ ಅದನ್ನ ಹೇಳು.
ಇದನ್ನು ಈ ರೀತಿಯಿಂದ ನಾವು ಈಗಾಗಲೇ ಎಲ್ಲ ಆನೆದು ಪರ್ಮಿಷನ್ ತೊಗೊಂಡಿದ್ದೇವೆ ಎಲ್ಲನೂ ಸರ್ಕಾರದಿಂದ. ಅದಕ್ಕೆ ತಮ್ಮಿಂದ ನೀವು ನಾವೆಲ್ಲ ನಿಟ್ಟೆಲ್ಲ ಮಾಡಿದ್ರೆ ನೀವು ಮಾಡೋದೇ ಹೆಚ್ಚಿನ ಸಹಕಾರ ಇರ್ತದೆ.
ನೀವು ಪ್ರಚಾರ ಮಾಡಿ ಹೆಚ್ಚು. ಕರೆಕ್ಟ್.
ಇದು ನೀವು ಒಂದು ರೀತಿಯಿಂದ ವೈಡ್ ಪಬ್ಲಿಸಿಟಿ ಮಾಡೋದ್ರಿಂದ ಜನರು ನೋಡೋಕ್ಕೂ ಅನುಕೂಲ ಆಗ್ತದೆ, ಎಲ್ಲರೂ ಬಂದು ಅದಕ್ಕೆ ತಮ್ಮ ಸಹಕಾರ ಭಾಳ ಅವಶ್ಯಕತೆ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ.
ಯಾಕಂತ ಆ ಜಂಬೂ ಸವಾರಿ ಅದ್ರದ್ದು ಆ ಮೆರವಣಿಗೆ ಮೂರ್ತಿಯನ್ನ ಗಿರೀಶ್ ಅನಂತಪುರ ಅವರು ಹೇಳಿ.
ಅದೇನು ಬೇಡ ಬೇಡ
ಮತ್ತೆ ಯಾರು ಮಾತಾಡ್ತೀರಿ?
ಎಲ್ಲ ಕೂರಿ ಒಂದು ಮಾತು ವಾರ್ಡ್ ಮೆಂಬರ್ ಮಾತಾಡುವ, ಮಾತಾಡ.
ಇಲ್ಲ, ಇಲ್ಲ ಬೇಡ. ಏನು ಮತ್ತೆ ಇಷ್ಟೆಲ್ಲ ಹೇಳಿ.
ಹಿಂಗೆ 12 ನಂಬರ್ ವಾರ್ಡ್ದಾಗ ಇದೊಂದು ದೊಡ್ಡ ಪ್ರಮಾಣ ಆಗ್ಯದ ಅಂತ ಹೇಳು. ನೀನು ವಾರ್ಡದ್ದು ಹೇಳು.
ಪಾನಿಪತಕ್ಕೆ ಹೇಳೀನಿ.
ಏನು ದನ್ನದೇನಿದೆ ನಾವು
ಹೇಳ್ರಿ, ಹಿಡ್ಕೊಳ್ಳಿ.
ನಮಸ್ಕಾರ. ಎಲ್ಲ ಪತ್ರಿಕಾ ಮಾಧ್ಯಮಗಳಿಗೆ ತುಂಬ ಇಲ್ಲ ಬಂದಿದ್ದಕ್ಕೆ ಧನ್ಯವಾದಗಳು. ಇವತ್ತಿನ ದಿವಸ ವಾರ್ಡ್ ನಂಬರ್ 12ನೇ ಐಶ್ವರ್ಯ ನಗರ ಬಡಾವಣೆ ಎಲ್ಲ 7-8 ಕಾಲನಿ ಕೂಡಿ ನಾವು ಎಲ್ಲರೂ ಕೂಡಿ ಹಿರಿಯರು ಒಟ್ಟು ಎಲ್ಲರೂ ಹಿರಿಯರು, ನಮ್ಮಲ್ಲಿ ಹುಡುಗರು ಅನ್ನೋದೇ ಇಲ್ಲ, ಎಲ್ಲ ವಿಜೃಂಭಣೆಯಿಂದ ನಾವು ಕಾರ್ಯಕ್ರಮವನ್ನು ಇದು ಮಾಡ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ಲಾಗ್ತಾ ಇದ್ದೇವೆ. ಹಾಗಾದರೆ ಎಲ್ಲರೂ ಹಿರಿಯರು ಸಹಕಾರ ಕೊಡ್ತಾರೆ. ನಮ್ಮಲ್ಲಿ ಈ ಗುಲಾಲು ಇಂಥ ಅಂಥವು ಏನಿಲ್ಲ, ಎಲ್ಲ ಸಂಸ್ಕೃತಿ ಕಾರ್ಯಕ್ರಮದಿಂದ ನಾವು ಕಾರ್ಯಕ್ರಮ ಮಾಡ್ಲಾಕತ್ತೇವೆ. ಆಮೇಲೆ ಎಲ್ಲರೂ ನಮಗೆ ಸಹಕರಿಸಿದ್ದಾರೆ. ತಾವು ಎಲ್ಲರೂ ಈ ಸುದ್ದಿಗೋಷ್ಠಿ ಎಲ್ಲರಿಗೆ ಸುದ್ದಿ ಆಗಬೇಕು. ಇದು ಬಿಜಾಪುರದಲ್ಲಿ ಇದು ಫಸ್ಟ್ ಮೈಸೂರು, ಸೆಕೆಂಡ್ ಬಿಜಾಪುರೇ ಆಗ್ಬೋದು ಅಂತ ಅನ್ನಿಸ್ತೈತೆ ನಮಗೆ. ಆದರೆ ಈ ಹೆಚ್ಚಿನ ಸಂಖ್ಯೆಗೆ ಇದು ಸುದ್ದಿಗೋಷ್ಠಿ ಆಯ್ತಂದ್ರೆ ನಮ್ಮ ಬಿಜಾಪುರದಾಗಲ್ಲಿ ಇಲ್ಲಿ ಸಿದ್ದೇಶ್ವರ ಸ್ವಾಮೀಜಿ ಆಶ್ರಮಕ್ಕೆ ಬರೋರು ಇಲ್ಲಿ ಒಂದು ಒಮ್ಮೆ ಬಂದು ಇಲ್ಲಿ ಚಾಮುಂಡೇಶ್ವರಿ ಆಶೀರ್ವಾದ ತೊಗೊಂಡು ಹೋದ್ರೆ ಎಲ್ಲರಿಗೂ ಭಾರಿ ಅನುಕೂಲ ಆಗ್ತೈತೆ ಅಂತ ನಮ್ಮದೊಂದು ದೃಷ್ಟಿಯಿಂದ ಐಶ್ವರ್ಯ ನಗರದಲ್ಲಿ ಇದೊಂದು ದೇವಸ್ಥಾನ ಒಂದು ಇನ್ನು ಮುಂದೆ ಇದೊಂದು ದೊಡ್ಡ ಹೆಸರಾಂತ ಹೆಸರು ಆಗುತ್ತೈತೆ ಅಂತ ನಾನು ನಂಬಿದ್ದೇನೆ. ಅದರಿಂದ ನಮಸ್ಕಾರ.
ಅನ್ನೋರು ನೀವೊಂದು ಸ್ವಲ್ಪ ಮಾತು, ರಾಜಗೌಡ ನೀವೊಂದು ಸ್ವಲ್ಪ ಮಾತು.
ಏ ರಾಜು,
ರಾಜಗೌಡ್ರ
ಇವ್ರು ಮಾತಾಡ್ರಿ.
ವಂದನಾರ್ಪಣೆ ಸಲ್ಲಿಸ್ತಿ.
ಆಯ್ತು.
ವಂದನಾರ್ಪಣೆ
ರಾಜಗೌಡ್ರು ಮಾತಾಡ್ರಿ.
ಇಲ್ಲ.
ಅಲ್ಲ ವೀರಪ್ಪನವ್ರೆ.
ರಾಜು ಜಕ್ಕೊಂಡಿ ಅವ್ರ ವಂದನಾರ್ಪಣೆ.
ಓ ಗೌಡ್ರು ರಾಜು
ಅದಕ್ಕಿಂತ ಮುಂಚೆ ಒಂದು ತಮ್ಮ ತಮ್ಮ ವಂದನಾರ್ಪಣೆಕ್ಕಿಂತ ಮುಂಚೆ ತಮ್ಮ ತಮ್ಮ ಹೆಸರು ಹೇಳ್ಬಿಡ್ರಿ, ಡಿಗ್ನೇಷನ್ ಹೆಸರು ಹೇಳ್ಬಿಡ್ರಿ, ಬರ್ಕೊಂಡ್ಬಿಡ್ತಾರ.
ನನ್ನ ಹೆಸರು ಹೇಳ್ರಿ,
ಅಲ್ವಾ ಅಧ್ಯಕ್ಷ ಫಸ್ಟ್ ಹೇಳಿ.
ಅಧ್ಯಕ್ಷರು ಹೇಳ್ರಿ.
ಅಧ್ಯಕ್ಷರು ಹೇಳ್ರಿ.
ಸರ್ ನಮಸ್ಕಾರ ಸರ್, ನಾನು ವಿವೇಕಾನಂದ ಹೊಂಡೇಕರ್ ವಕೀಲರು, ಈ ಚಾಮುಂಡೇಶ್ವರಿ ದೇವಸ್ಥಾನ ಕಮಿಟಿ ಅಧ್ಯಕ್ಷರು.
ಬಸವರಾಜ್ ಯಮನಪ್ಪ ಏಳಿಗೆರ್ ಉದ್ದಿಮೆದಾರರು. ರಾಜುಗೌಡ ಪಾಟೀಲ್, ಕುದುರೆ ಸಾಲುಡ್ಗಿ ಕಾಂಟ್ರಾಕ್ಟರ್.
ಭೀಮಗೌಡ ಸಿದ್ಧಗೌಡ ಬಿರಾದಾರ್.
ಚಿಕ್ಕರೆಡ್ಡಿ ಸರ್ ಹೇಳಿ.
ಸದಾಶಿವ ಚಿಕ್ಕರೆಡ್ಡಿ, ಪ್ರಥಮ ದರ್ಜೆ ಗುತ್ತಿಗೆದಾರರು, ಸಾರವಾಡ.
ಬಸವರಾಜ್ ಕೋರಿ, ಜಿಲ್ಲಾ ಕೃಷಿ ಪರಿಕರ ಮಾರಾಟ ಅಧ್ಯಕ್ಷರು, ವಿಜಾಪುರ. ವಾರ್ಡ್ ನಂಬರ್ 12.
ಮನೆಯವರು.
ಮನೆಯವರು.
ನಾ ಮೃತ್ಯುಂಜಯ ಶಿರೂರು, ನಿವೃತ್ತ ಪ್ರಾಚಾರ್ಯರು.
ಇಂದಿನ ಈ ಕಾರ್ಯಕ್ರಮ ಪತ್ರಿಕಾಗೋಷ್ಠಿಯ ವಂದನಾರ್ಪಣೆಯನ್ನು ರಾಜು ಜಕ್ಕುಂಡಿ ಅನ್ನೋರು ನಡೆಸ್ಕೊಡ್ಬೇಕಂದ್ರೆ ಇನ್ನೊಂದು ಪತ್ರಿಕೆ ಕೇಳ್ಕೊಳ್ತೀನಿ.
ಯಾರೇ ಅತಿಥಿಗಳನ್ನಾಗಿ ಯಾರೇ ಯಾವ್ದಾದ್ರು ಸ್ವಾಮೀಜಿಗಳನ್ನ ಕರ್ಸಾಕ್?
ಹಾಂ, ಒಬ್ಬ ಇನ್ನೂ ಅಂದ್ರೆ ಸ್ವಲ್ಪ ಇದು ಮಾಡತ್ತೀವ್ರಿ.
ಆಗಿಲ್ರಿ, ಅದಕ್ಕೆ ಡಿಸ್ಕಷನ್ ನಡೆದ.
ಹೌದು.
ಅದೇ ಅದೇ ನೋಡಾಕ್ತೇವೆ.
ಅಂದ್ರೆ ಸ್ವಲ್ಪ ಬೇರೆದವ್ರನ್ನ ನೋಡತ್ತೀವಿ, ಹೊರಗಿನವ್ರನ್ನ.
ಇವರು ನಮ್ಮ ಬಡಾವಣೆ ಬಂದಾರಿ, ಉದಯವಾಣಿ ಪತ್ರಿಕೆದವರು ಬಂದಾರ. ಇವರು ಕನ್ನಡ ಪ್ರಭಾದ ಹೆಸರು ಹೇಳ್ತಾರೆ ಸ್ವಲ್ಪ.
ರಂಗಪ್ಪ ಅಂತಾರೆ.
ಇಲ್ಲೇ ನಮ್ಮ ನಿಮ್ಮ ಜೋಡಿ ಅಂಗಡಿಗಳು ಅದಾವ.
ಸಂಗಮ.